ದಾಖಲೆಗಳ ರಾಣಿ ಕ್ಲಾಸ್ ಪ್ಲೇಯರ್ ಎಲ್ಲಿಸ್ ಪೆರ್ರಿ WPLನಲ್ಲಿ ಹೊಸ ಇತಿಹಾಸವನ್ನ ಸೃಷ್ಟಿಸಿದ್ದಾರೆ. ಹೌದು, ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಯುಪಿ ವಾರಿಯರ್ಸ್ ತಂಡದ ವಿರುದ್ಧ RCB ಪರ ಮೂರನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದ ಎಲ್ಲಿಸ್ ಪೆರ್ರಿ ಅವರು 56 ಎಸೆತಗಳನ್ನ ಎದುರಿಸಿ 3 ಸಿಕ್ಸರ್ಸ್ ಹಾಗೂ 9 ಫೋರ್ಗಳನ್ನ ಸಿಡಿಸಿ 90 ರನ್ಗಳನ್ನ ಕಲೆ ಹಾಕಿದರು. ಈ ಮೂಲಕ 800 ರನ್ಗಳಿಗಿಂತ ಅಧಿಕ ರನ್ಗಳನ್ನ ಕಲೆ ಹಾಕಿದ ದಾಖಲೆಯನ್ನ WPL ಇತಿಹಾಸದಲ್ಲಿ ಪೆರ್ರಿ ಅವರು ತಮ್ಮದಾಗಿಸಿಕೊಂಡಿದ್ದಾರೆ. RCB ಪರ ಈವರೆಗೆ 21 ಇನ್ನಿಂಗ್ಸ್ ಆಡಿರುವ ಎಲ್ಲಿಸ್ ಪೆರ್ರಿ 7 ಅರ್ಧಶತಕಗಳೊಂದಿಗೆ ಒಟ್ಟು 835 ರನ್ ಕಲೆ ಹಾಕಿದ್ದಾರೆ. ಈ ವೇಳೆ ಪೆರ್ರಿ ಬ್ಯಾಟ್ನಿಂದ 95 ಫೋರ್ಗಳು ಹಾಗೂ 21 ಸಿಕ್ಸರ್ಗಳು ಸಹ ಮೂಡಿಬಂದಿವೆ. ಇದೀಗ ವುಮೆನ್ಸ್ ಪ್ರೀಮಿಯರ್ ಲೀಗ್ನ ರನ್ ಸರದಾರಿಣಿ ಎನಿಸಿಕೊಂಡಿರುವ ಎಲ್ಲಿಸ್ ಪೆರ್ರಿಗೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಾಯಕಿ ಮೆಗ್ ಲ್ಯಾನಿಂಗ್ ಕಡೆಯಿಂದ ಉತ್ತಮ ಪೈಪೋಟಿ ಇದೆ. ಲ್ಯಾನಿಂಗ್ ಈವರೆಗೆ 782 ರನ್ ಕಲೆ ಹಾಕಿದ್ದು ಈ ಮೂಲಕ ದ್ವಿತೀಯ ಸ್ಥಾನ ಅಲಂಕರಿಸಿದ್ದಾರೆ. ಆದರೆ ಅಗ್ರ ಸ್ಥಾನದಲ್ಲಿ ಕೂತಿರುವುದು RCB ತಂಡದ ಆಪದ್ ಬಾಂಧವಿ ಎಲ್ಲಿಸ್ ಪೆರ್ರಿ.